ಮೊದಲು ಟೆಂಟ್ ಸಿನಿಮಾ ಅಂತಿದ್ರು, ಈಗೊಂದು 15 ದಿನ 20 ದಿನದ ಈಚೆ ಶೆಡ್ ಸಿನಿಮಾ ಅಂತ. ನಿಮ್ಮ ಮನೆಯಲ್ಲಿ ಏನು?
ಸರ್, ನಮ್ಮ ಮನೆಯಲ್ಲಿ ಸರ್
ಇಲ್ಲ, ಅದನ್ನೇ ಅವ್ರು ಕೇಳ್ತಾರೆ ನಿಮ್ಮನೆಯಲ್ಲಿ.
ಸೊ
ಹಂಗೆ ಆಗಿದ್ದಾರೆ
ಈ ಬಿಳಿ ಕೂದಲುಗಳು ನೋಡಿ ಸರ್, ಗೊತ್ತಾಗುತ್ತೆ ಟೆನ್ಷನ್. ನಮಗೆ ಭಯ ಹೋಗಿದೆ ಸರ್, ಯಾಕಂದ್ರೆ ರೀಸೆಂಟ್ ಟೈಮ್ಸಲ್ಲಿ ನಿಮ್ಗೆ ಗೊತ್ತಲ್ಲ ಎಷ್ಟು ಫಿಲಮ್ಗಳು ಫ್ಲಾಪ್ ಆಗ್ಬಿಟ್ಟಿದೆ.
ಆಕ್ಚುಲಿ.
ನಮಗೊತ್ತಿಲ್ಲ.
ಸರ್ರಿಗೆಲ್ಲ ಗೊತ್ತಿರತ್ತೆ ಅಲ್ಲ,
ಹೊಸಬ್ರು ನೀವುಗಳು ಹೊಸಬ್ರನ್ನೆಲ್ಲ ಹಾಕೊಂಡು ಎಲ್ಲಿ ಮಾರ್ಕೆಟೇ ಇಲ್ಲ, ಯಾರು ನೋಡ್ತಾರೆ, ಈಗ ಇರೋರ್ದೇ ಓಡ್ತಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೋಗಿದ್ರು. ಸರಿಯಾಗಿ ನಮ್ಮ ಸರ್ ನೆಕ್ಸ್ಟ್ ಸರ್ ನಿಮ್ದು ನೆಕ್ಸ್ಟ್ ಯಾವುದು ಮೂವಿ? ನಾನು ಒಬ್ಬ ಹೊಸಬ ಹುಡುಗ ಮಾಡ್ತೀನಿ
ನಿಮ್ಮ ಮನೆಯಲ್ಲೆಲ್ಲ ಹೇಗೆ ಅಂತ ಈ 3 ವರ್ಷ ಒಂದು ಸಿನಿಮಾ, ಆಮೇಲೆ ಈ ತಾಳ್ಮೆ, ಈ ಕಾಯುವಿಕೆ, ಹುಡುಗರು ಬೇರೆ, ಇನ್ನು ಬದುಕನ್ನ ಕಟ್ಟಬೇಕು ನೀವು. ಏನು ಮನೆಯಲ್ಲಿ ಒಬ್ಬೊಬ್ಬರ ಅನುಭವ ಏನು?
ಸರ್, ಮನೇಲಿ
ಅದು ತುಂಬಾ ಟ್ರಾನ್ಸಿಷನ್ ಆಗಿದೆ ಸರ್. ನಾವ್ ಯಾವ ತರ ಟ್ರಾನ್ಸಿಷನ್ ಆಯ್ತೋ ಮನೇಲೂ ಹಂಗೆ ಆಗಿದ್ದಾರೆ.
ಈ ಬಿಳಿ ಕೂದಲುಗಳು ನೋಡಿ ಸರ್, ಗೊತ್ತಾಗುತ್ತೆ ಟೆನ್ಷನ್.
ಇಲ್ಲ
ಅದೇ ಕಾಲೇಜಿಂದ ಗ್ರಾಜುಯೇಟ್ ಆದಾಗ ನಾನು ಈ ಸಿನಿಮಾಗೆ ಆಕ್ಚುಲಿ ಫಸ್ಟ್ ಬಂದಿದ್ದು. ಈಗ ಅದನ್ನೇ ಅಂತ ಇದ್ರು, ಈಗ ಆಲ್ರೆಡಿ ಒಂದೆರಡು ಕಂಪನಿ ಚೇಂಜ್ ಮಾಡಿರ್ತಾ ಇದ್ದೆ ನೀನು, ಇಲ್ಲಿ ಮಾತ್ರ ಇನ್ನೂ ಒಂದೇ ಕಂಪನಿಲಿ ಸೆಟಲ್ ಆಗಿದ್ಯಾ ಅಂತ. ಬಟ್ ಈಗ ನಾವು ಪ್ರಮೋಷನ್ ಮಾಡ್ತಿರೋದು ನೋಡಿ ಅವ್ರಿಗೆ ಆ್ಯಕ್ಚುಲಿ ಖುಷಿ ಆಯಿತು, ಯಾವ ಥರ ರೀಚ್ ಆಗ್ತಾ ಇದೆ ಆಡಿಯನ್ಸ್. ಅವ್ರಿಗೆ ಕೇಳ್ತಾರಲ್ವಾ, ಇದ್ರಲ್ಲಿ ಮಾಡಿದ್ರು, ಪೇಪರಲ್ಲಿ ಬಂದಿತ್ತು ಫೋಟೋ, ಈ ಥರ ಇಂಟರ್ವ್ಯೂ ನೋಡಿದೆ, Instagram ಬರೀ ಇವ್ರದ್ದೇ ಇದೆ ಅಂದಾಗ ಅವಾಗ ತುಂಬ ಖುಷಿ ಪಟ್ರು, ಓಕೆ ನೀನೇನೋ ಮಾಡ್ತಾ ಇದೆಯಾ, ಹೋಗ್ಲಿ ಕಂಟಿನ್ಯೂ ಮಾಡು ಅಂತ. ಬಟ್ ಅವ್ರಿಗೂ ಒಂದು ಭಯ ಇದೆ, ಇಷ್ಟು ಟೈಮ್ ವೇಸ್ಟ್ ಆಗೋಯ್ತಾ ಅಂತ. ಸೊ ಜನ ನಮ್ಮನ್ನು ಗೆಲ್ಸಿದ್ರೆ ಅವಾಗ ಸರ್.
ಈಗಂತೂ ಸಿನಿಮಾ ರಂಗದ ಔಟ್ಲುಕ್ಕು ಇನ್ನರ್ ಲುಕ್ಕು ನೋಡಿ ಭಯಭೀತಗೊಂಡಿರ್ಬೋದು.
ಹೌದು, ತುಂಬಾ ತೀರಾ
ನಮಗೆ ಭಯ ಹೋಗಿದೆ ಸರ್, ಯಾಕಂದ್ರೆ ರೀಸೆಂಟ್ ಟೈಮ್ಸಲ್ಲಿ ನಿಮ್ಗೆ ಗೊತ್ತಲ್ಲ ಎಷ್ಟು ಫಿಲಮ್ಗಳು ಫ್ಲಾಪ್ ಆಗ್ಬಿಟ್ಟಿದೆ.
ಆಕ್ಚುಲಿ.
ನಮಗೊತ್ತಿಲ್ಲ.
ಸರ್ರಿಗೆಲ್ಲ ಗೊತ್ತಿರತ್ತೆ ಅಲ್ಲ.
ರೀಸೆಂಟಾಗಿ ಯಾವುದೋ ಒಂದು ಹಿಂಗೆ ಮೊನ್ನೆ ಲಾಸ್ಟ್ ವೀಕ್ ಒಂದು ರಿಲೀಸ್ ಆಗಿದ್ದು ಮೂವಿಗೆ ಹೋಗಿದ್ವಿ ಸರ್. ಟೆಕ್ನಿಕಲಿ ತುಂಬ ಸೂಪರ್ಬಾಗಿ ಮಾಡಿದ್ದಾರೆ, ನೆಕ್ಸ್ಟ್ ಒಂದು ಸ್ಟೆಪ್ ಅಹೆಡ್ ಮಾಡಿದ್ದಾರೆ ಆ ಬಡ್ಜೆಟ್ ಸಿನಿಮಾದಲ್ಲಿ. ಸೊ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಡೈರೆಕ್ಟರ್ ಹೇಳ್ತಿದ್ರು, ಅಂದರೆ ಅವರು ಬೇರೆ ಮಲಯಾಳಂ ಡೈರೆಕ್ಟರ್ ಅಂತ, ಮಲಯಾಳಂ. ಸೊ ಅವ್ರು ಹೇಳ್ತಾ ಇದ್ರು, ನಾವು ಅಂದರೆ ನಿಮ್ಮಲ್ಲಿ ನಾವು ಮೂವಿ ಟೀಮೇ ಥರನೇ ಹೋಗಿದ್ದಿದ್ದು ಬ್ಯಾಕ್ ಬೆಂಚರ್ಸ್ ಅಂತ ಹೇಳಿ. ಸೊ ಇಲ್ಲಿ ಬಂದು ಇವೆಂಟ್ಸ್ಗೆಲ್ಲ ಬಂದು ನಮಗೆಲ್ಲ ಸಪೋರ್ಟ್ ಮಾಡೋ ಥರ ಆ ಥರ ಎಲ್ಲ ಏನು ಇಲ್ವಾ ಅಂತ ಅಂದರು. ಇಲ್ಲ ಸರ್ ಅದಿದೆ, ಬಟ್ ಈ ಪ್ರೆಸೆಂಟ್ ಟೈಮ್ ಅವ್ರ ಸಿನಿಮಾಗಳನ್ನೇ ಮನೆಯಿಂದ ಹೊರಗೆ
ಈಗ ಯಾರು ಮನೆಯಿಂದ ಹೊರಗೆ ಬರ್ತಾ ಇಲ್ಲ.
ಕರೆಕ್ಟ್.
ಬರ್ತಿಲ್ಲ, ಸಿನಿಮಾಗಳು ಓಡ್ತಿಲ್ಲ, ಆಗಾಗ ಅದಕ್ಕೇನೆ ಅಷ್ಟೇ. ಅಲ್ಲ ನಮ್ಮಲ್ಲೆಲ್ಲ ಬರ್ತಾರೆ, ಬಂದು ಟ್ವೀಟ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ ವಿತೌಟ್ ಎನಿ ಲಿಂಕ್ ಆಲ್ಸೋ ಅದು ಮಾಡ್ತಾರೆ, ಇಲ್ಲಿಲ್ವಾ ಆ ಕಲ್ಚರ್ ಇಲ್ವಾ ಅಂತ ಅಂತಿದ್ರು. ಸೊ ಅವಾಗ ನಾವು ಇಲ್ವಲ್ಲ.
ಅಲ್ಲ, ಬರ್ದೇ ಇದ್ರೆ ಈಗ ಜನ ಕಳಿಸ್ ಕರ್ಕೊಂಬರ್ತಾರೆ ಹೇಳೋಗಿತ್ತು.
ಅದಕ್ಕೆ ರೋಡ್ಗೆ ಇಳಿದ್ಬಿಟ್ವಿ ಸರ್. ಇನ್ನೆಷ್ಟು ಮಾಡೋಕ್ಕಾಗತ್ತೆ, ರೋಡ್ಗೆ ಇಳಿದ್ಬಿಟ್ಟು ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ. ಯಾಕಂದರೆ ಅಷ್ಟು ಕೇಳ್ತಾ ಇದೀವಿ ಅಂದರೆ ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀವಿ.
ಈಗ ಮೊದಲು ಟೆಂಟ್ ಸಿನಿಮಾ ಅಂತಿದ್ರು, ಈಗೊಂದು 15 ದಿನ 20 ದಿನದ ಈಚೆ ಶೆಡ್ ಸಿನಿಮಾ ಅಂತ.
ಟೆಂಟ್ ಸಿನಿಮಾ ಅಂತ ಒಂದು ಸ್ಕೂಲ್ ಇದೆಯಲ್ಲ ಸರ್.
ಹೌದು.
ಅಲ್ಲ ಮಗ ಪಾಪ, ಅದು ನಾವು ಹೊಟ್ಟೆವ್ರಿತ್ತು ಸರ್.
ಪ್ರಮೋಷನ್ ಮಾಡ್ತಾ ಇದ್ದಾನೆ,
ಯಾಕಂದ್ರೆ ಒಂದು 2-3 ಫಿಲಮ್ ತುಂಬಾ ಪ್ರಮೋಟ್ ಮಾಡ್ತಾ ಇದ್ರು ಪ್ರೀವಿಯಸ್ ವೀಕ್, ಅದು ಎಲ್ಲ ಶೇಡ್ ಆಗ್ಬಿಡ್ತು.
ಶೆಡ್ ಆಗ್ಬಿಟ್ಟಿದೆ, ಶೆಡ್ ಆಗ್ಬಿಟ್ಟಿದೆ.
ಸೊ ಸದ್ಯ ನಮಗೆ ನಾವು ಅದೇ ಅನ್ಕೊಂಡ್ವಿ, ನಮ್ಗೂ ಆ ಥರ ಟೈಮಿಂಗ್ ಬರದೇ ಇದ್ರೆ ಸಾಕಪ್ಪ.
ಹೌದು, ನಾವು ಆ ಟೈಮ್
ನಿಮ್ಮ ಮನೆಯಲ್ಲಿ ಏನು
ಸರ್ ನಮ್ಮ ಮನೆಯಲ್ಲಿ ಸರ್,
ಇಲ್ಲ, ಅದನ್ನೇ ಅವ್ರು ಕೇಳ್ತಾರೆ, ನಿಮ್ಮನೆ ಎಲ್ಲಿ?
ಸೊ ನೀನೇನು ಅನ್ನೋದೇ ಅಲ್ವಾ ಯೋಚನೆ ಮಾಡ್ಬೇಕಾರೆ?
ಆಯ್ತು ಹೇಳು ಹೇಳು.
ಹೇಳು.
ಅಲ್ಲ, ನಿಮ್ಮ ಮನೆ ಎಲ್ಲಿ ಹೇಳು.
ಯೋಚನೆ ಮಾಡಿ ಹೇಳ್ತೀನಿ.
ಸರ್ ಸಣ್ಣ
ಅಲ್ಲ
ಸ್ವಲ್ಪ ಭಯ
ಕ್ವಶನ್ ಕೇಳ್ತಾ ಇದಾರೆ,
ಅಲ್ಲ,
ಪಡ್ಕೊಂಡಿದ್ದಾರೆ ಸರ್
ಅವ್ನ್ ಗಾಬರಿ ಆಗ್ತಾ ಇದ್ದಾನೆ.
ನಾನು ಆನೆಸ್ಟಾಗಿ ಹೇಳಿದ್ರೆ ಸರ್ಗೆ ಪಾಪ ಬೇಜಾರಾಗತ್ತೆ, ಅದಕ್ಕೆ ಏನು ಎಷ್ಟು ಡಿಪ್ಲೊಮೆಟಿಕ್ ಆಗಿ ಹೇಳು ಸರ್.
ಡಿಪ್ಲೊಮ್ಯಾಟಿಕ್ ಆಗಿ ಹೇಳ್ತಿದ್ದಾನೆ.
ನಮ್ಮ ಮನೇಲಿ ಸ್ಟಾರ್ಟಿಂಗು ಫುಲ್ ಎಲ್ಲ ಜೋಶಾಗಿದ್ರು, ಓ ಬರ್ತಿದೆ ಮಾಡ್ತಿದ್ದಾನೇನೋ ಅಂತ.
ವರ್ಷ ದಾಟ್ತಾ ಹೋದ
ವರ್ಷ ದಾಟ್ತಾ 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 ನಮ್ಮ ಮನೆ ಟೆನ್ಷನ್ ಆಗೋಯ್ತು. ಟೆನ್ಷನ್ ಆಗೋದು ನೋಡ್ಬಿಟ್ಟು ನನಗೆ ಟೆನ್ಷನ್ ಆಗೋಗಿ ಒಂದು ಸೀರಿಯಲ್ ಮಾಡ್ಬಿಟ್ಟೆ ಸರ್. ಸೈಕಲ್ ಗ್ಯಾಪಲ್ಲಿ ಒಂದು ಸೀರಿಯಲ್ ಮಾಡ್ಕೊಂಡು ಒಂದು ವರ್ಷ ಸೀರಿಯಲ್ ಮಾಡಿದೆ. ಅವಾಗೇನೋ ಒಂದು ಸ್ವಲ್ಪ ಓ ಪರವಾಗಿಲ್ಲ ಏನೋ ಮಾಡ್ತಿದ್ದೀನಿ, ಸ್ಕ್ರೀನ್ ಮೇಲೆ ನೋಡ್ತಿದ್ರೆ ಒಂದು ಸ್ವಲ್ಪ. ಸೊ ಮೂವಿಗೆ ನಮ್ಮದೇನು ಬ್ಯಾಕ್ಗ್ರೌಂಡ್ ಏನು ಯಾರೂ ಫಿಲ್ಮಿ ಇಲ್ಲ, ಸೊ ಗೊತ್ತಿಲ್ಲ. ಈಗ ಹೆಂಗೆ ಅಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಹೆಂಗೆ ಅಂದರೆ ಒಂದು 22 ವಯಸ್ಸಾಗತ್ತೆ, ಡಿಗ್ರಿ ಮುಗಿಸ್ತಾನೆ, ಕೆಲಸ ಮಾಡ್ತಾನೆ, ಸೆಟ್ಲ್ ಆಗ್ತಾನೆ. ಬಟ್ ಇದ್ರಲ್ಲಿ ಸೆಟ್ಲ್ ಅನ್ನೋದಿಲ್ಲ ಅಂತ ಗೊತ್ತಿಲ್ಲ ಪೇರೆಂಟ್ಸ್ಗಳಿಗೆ, ಎಷ್ಟೊಂದು ಜನ ಪೇರೆಂಟ್ಸ್ಗಳಿಗೆ. ಸೊ ಅದೊಂದು ಸ್ವಲ್ಪ ಕನ್ವಿನ್ಸ್ ಮಾಡೋಕೆ ಕಷ್ಟ ಆಯಿತು. ಬಟ್
ಸೆಟ್ಲ್ ಆಗೋ ಮೊದಲು ಇಲ್ಲಿ ಜಟ್ಲಾಗೋ ಅಂತ ಗೊತ್ತಿಲ್ಲ ಅವ್ರಿಗೆ.
ಜೆಟ್
ಸೆಟ್ಲ್ ಆಗಿ
ನಮ್ಮಪ್ಪ ಚಿಲ್ ಸರ್, ನಮ್ಮಮ್ಮ ಒಂದು ಸ್ವಲ್ಪ ಅವಾಗ ಅವಾಗ ನಮ್ಮಪ್ಪ ಕೂಲಾಗಿರ್ತಾರೆ, ಮಾಡೋ ಮಗನೇ ಅಂತಾರೆ. ನಮ್ಮಮ್ಮ ಏಯ್ ಅನಿಷ್ಟ ಬೇಗ ಬೇಗ ಮಾಡೋ ಅಂತ ಎಲ್ರಿಗೂ ಬೇಜಾರು.
ನಿಮ್ಮದು ಹೇಗೆ ಸರ್?
ಮನೇಲಿ ಸರ್. ಮನೇಲೆಲ್ಲ ಆರಾಮ್ ಸರ್.
ನಿಮಗೆ ಹೆದರ್ತಾರ ಹೇಗೆ?
ಇವಾಗ ನಾವ್ ಹೆಂಗೆ ಸಿನಿಮಾ ಪ್ರಮೋಷನ್ಗೆ ರೋಡ್ಗೆ ಬಿದ್ದು ಇಳಿದ್ಬಿಟ್ಟಿದೀವಿ, ನಮ್ಮ ಮನೇಲಿ ನನ್ಗೆ ಹಂಗೆ ಬಿಟ್ಬಿಟ್ಟಿದ್ದಾರೆ, ಏನೂ ಕೇಳಲ್ಲ, ಏನೋ ಮಾಡ್ತಾನೆ ಅಂತ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯ್ತು ಅವ್ರಿಗೂ, ಏನೋ ಮ್ಯೂಸಿಕ್ ಅಂತ ಮತ್ತೆ ಆ್ಯಕ್ಟಿಂಗ್ ಅಂತ ಕ್ರಿಕೆಟ್ ಅಂತ ಏನು ಮಾಡ್ತಾನೆ ಅನ್ನೋ ಆ ಥರ ಒಂದಿತ್ತು. ಇವಾಗ ಸ್ಟಿಕ್ ಆನ್ ಆಗಿದೆ ನಾನು 6 ಇಯರ್ಸಿಂದ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲೇ. ಸೊ ಹೋಗ್ತಾ ಹೋಗ್ತಾ ಕಾಲಕ್ಕೆ ತಕ್ಕಂತೆ ಬದಲಾಗಿದೆ ಅವ್ರದ್ದು ಮನಸ್ಥಿತಿ. ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಕಾನ್ಫಿಡೆಂಟ್ ಆಗಿದ್ದಾರೆ, ಏನೋ ಮಾಡ್ತಾನೆ. ಸೊ ಫುಲ್ ಸಪೋರ್ಟ್ ಇದೆ ಮನೆಯಿಂದ.
ಈಗ ಸಿನಿಮಾ ನಿಮ್ಮ ಮನೆಯಲ್ಲೂ ಹಾಗೇನಾ?
ನಮ್ಮನೇದು ಫುಲ್ ಸಪೋರ್ಟ್.
ನಿಮ್ಮಲ್ಲಿ ಯಾರಾದ್ರು ಸಿನಿಮಾ ನಾಟಕ ಅಥವಾ?
ಯಾರಿಲ್ಲ ಸರ್, ಯಾರಿಗೂ ಯಾವ ಬ್ಯಾಕ್ಗ್ರೌಂಡು ಇಲ್ಲ.
ನಮ್ ಯಾರಿಗೂ ಯಾರ್ದು ಬ್ಯಾಗ್ರೌಂಡ್ ಇಲ್ಲ.
ನಾನು ಇವನು ದೃಶ್ಯದಲ್ಲಿ ನಾಟಕಗಳು ಮಾಡಿ, ಆಮೇಲೆ ಈ ಆಡಿಷನ್ಗೆ, ಆ್ಯಕ್ಚುಲಿ ಈ ಆಡಿಷನ್ಗೆ ನಾನು ಬರಬೇಕಿತ್ತು. ನನ್ನ ಜೊತೆ ಒಬ್ಬನೇ ಗಾಡೀಲಿ ಹೋಗ್ತಿದ್ದೆ, ಬಾರ ಅಂತ ಬರ್ತೀನಿ ಅಂತ ಇವನು ಹೇಳ್ದ, ಸರಿ ಬಾ ಅಂತ ಹೇಳಿ ಬಂದ್ವಿ. ನೋಡಿದ್ರೆ ಅವನು ಸೆಲೆಕ್ಟ್ ಆದ, ನಾನು ಸೆಲೆಕ್ಟ್ ಆಗಿ ಇಲ್ಲಿ
ಇನ್ನೂ ಗಾಡೀಲಿ ಓಡ್ತಾನೇ ಇದ್ದಾರೆ.
ಹೋಗ್ತಾನೆ.
ಏನಾದರೂ ಬೇರೆ ಆಫರ್ ಗಿಫರ್ ಬಂತ ಈ ಸಿನಿಮಾದ ನಂತರ?
ಸದ್ಯಕ್ಕೆ ಯಾವುದು ಇಲ್ಲ ಸರ್,
ಹಂಗ ಬರುತ್ತಾ ಗೊತ್ತಿಲ್ಲ,
ಗೊತ್ತಿಲ್ಲ ಸರ್ ಹೆಂಗ್ ವರ್ಕ್ ಆಗತ್ತೆ ಗೊತ್ತಿಲ್ಲ.
ಅದು ಹೆಂಗ್ ವರ್ಕ್ ಆಗುತ್ತೆ ಗೊತ್ತಿಲ್ಲ.
ಬಟ್
ಇಲ್ಲಿ ಹಾಡುಗಳನ್ನೆಲ್ಲ ನೋಡಿದಾಗ ನಿಮಗೆ ನೋಡಿದಾಗ ಏನ್ ಅನಿಸ್ತದೆ? ಯಾಕಂದ್ರೆ ನೀವು ನಿಮ್ಮ ಕಾಲಮಾನದಲ್ಲಿ ನಿಮ್ಮ ಏಜಲ್ಲಿ ತುಂಬಾ ವೆಸ್ಟರ್ನು ಈಸ್ಟರ್ನು ಎಲ್ಲ ನೋಡ್ತೀರಿ.
ಇಲ್ಲ, ಆ್ಯಕ್ಚುಲಾಗಿ ಮ್ಯೂಸಿಕ್ ಅಂದಾಗ ನಾವು ಫಸ್ಟು ಮ್ಯೂಸಿಕ್ ಟೆಕ್ನಿಷಿಯನ್ ಯಾರನ್ನ ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ಒಬ್ಬರು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್, ಯಾಕಂದರೆ ಅವರು ಕಾಲೇಜ್ ಆನರ್ಸ್ ಮಾಡಿರೋ ಮ್ಯೂಸಿಕ್ ಡೈರೆಕ್ಟರ್ನೇ ಚೂಸ್ ಮಾಡೋಣ ಅಂದ್ಕೊಂಡು ಮಾಡಿದ್ವಿ. ಸೊ ಬಟ್ ಅಲ್ಲೊಂದು ಏನಾಗೋಯ್ತು ಅಂದರೆ ಒಂದು 8 ತಿಂಗಳು ಅಲ್ಲಿ ಸ್ವಲ್ಪ ಪ್ರಾಸೆಸ್ ಡಿಲೇ ಆಗೋಯ್ತು. ಸೊ that ಅವ್ರ ಪಾಪ ತುಂಬ ಬ್ಯುಸಿ ಇದ್ರು ಆ ಟೈಮಲ್ಲಿ, ಒಂದೆರಡು ಬ್ಯಾಕ್ ಟು ಬ್ಯಾಕ್ ಹಿಟ್ಸ್ ಇತ್ತು. ಸೊ ಅದೊಂದು 8 ತಿಂಗಳು ಆಯಿತು. ಬಟ್ ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಮಗೆ ನಕುಲ್ ಸರ್ ಫಸ್ಟೇ ಮೈಂಡಲ್ಲಿದ್ದರು. ಸೊ ನಕುಲ್ ಅಭ್ಯಂಕರ್ ಸರ್ ಕ್ರೇಜಿಯಾಗಿ ಮಾಡಿದ್ದಾರೆ. ಆ್ಯಂಡ್ ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೋ, ಯಾವ ರೀತಿ ಮ್ಯೂಸಿಕ್ ಬೇಕು ಒಂದು ಕಾಲೇಜ್ ಜನರಿಗೆ ಅದೇ ರೀತಿ ಕೊಟ್ಟಿದ್ದಾರೆ ಸರ್. ಸೊ ನಾವು ಅದೇ ಟ್ರೈ ಮಾಡಿದ್ವಿ. ಸೊ ಯಾಕಂದರೆ ನಾವು ಈಗಿನ ಟ್ರೆಂಡಲ್ಲಿ ಯಾವ ಸಿನಿಮಾ ಬರ್ತಿದೆ, ಯಾವ ರೀತಿಯಾದ ಮ್ಯೂಸಿಕ್ ಯೂಸ್ ಮಾಡ್ತಾ ಇದ್ದಾರೆ, ಸೊ ಅದನ್ನೆಲ್ಲ ಅನಲೈಸ್ ಮಾಡಿ ಅದೇ ರೀತಿಯಾದ ಈ ಜನ್ರೇಷನ್ಗೆ ಇರಬೇಕು ಮ್ಯೂಸಿಕ್ ಅಂತ ಹೇಳಿ ಎಲ್ಲದನ್ನು ಅದೇ ಆಸ್ಪೆಕ್ಟಲ್ಲಿ ಮಾಡಿದ್ವಿ. ಸೊ ಮ್ಯೂಸಿಕ್ ನಮ್ಮ ಪ್ರಕಾರ it's quality, it's fine in the standard quality only, very good actually. <laughs> ನಾವು ನಮ್ಮ ಪ್ರಕಾರ ವೆರಿ ಗುಡ್.
ಕೊರಿಯೋಗ್ರಾಫರ್ ನೀವೇ ಎಲ್ಲ ಮಾಡಿದ್ರಿ ಅಂತ ಕೇಳಲ್ಪಟ್ಟು
ಹಾಂ, ಎಲ್ಲ ಡೀಟೇಲಿಂಗ್ ಅಂದರೆ ಏನು ಚೆನ್ನಾಗತ್ತೆ ಅಂತ ಎಲ್ಲರೂ ಡಿಸ್ಕಸ್ ಮಾಡಿ, ಅಂದರೆ ಆ್ಯಕ್ಚುಲಿ ಸರ್ಗೆ thanks ಹೇಳ್ಬೇಕು. ಯಾರು ಯೂಶ್ವಲಿ ಡೈರೆಕ್ಟರ್ ಆದವರು ನಮಗೆ ಕೊಡಲ್ಲ
ಆ ಫ್ರೀಡಮ್ ಕೊಡುದು
ಫ್ರೀಡಮ್ ಕೊಡಲ್ಲ.
ಸರ್. ಅಂದರೆ ಮೇ ಬಿ ಡೈಲಾಗಲ್ಲಿ ಆ ಕಡೆ ಈ ಕಡೆ ಹೇಳಿದ್ರೆ ಓಕೆ ಅಂತ ಹೇಳ್ತಾರೆ, ಬಿಟ್ರೆ ಎಲ್ಲ ಸೀನು ಎಲ್ಲ ಇದು ನಮ್ಮ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಶೂಟ್ ಮಾಡ್ತಾ ಇದ್ದಿದ್ದು. ಸೊ
ವರ್ಕ್ಶಾಪಲ್ಲೂ ಕೂಡ ಸರ್ ಹೆಂಗಂದ್ರೆ ಒಂದು 3 ಟ್ರಿಪ್ ಕೂಡ ಕರ್ಕೊಂಡೋಗಿದ್ರು ನಮ್ಮ ಸರ್. ಪಾಪ ಇವ್ರಿಗೆ ಬೋರ್ ಆಗಬಾರ್ದು ಒಂದು ಸ್ವಲ್ಪ ಅಲ್ಲೂ ಅಂತ. ಬಟ್ ಅಲ್ಲೋಗಿ ನಾವೇನು ಮಜಾ ಮಾಡ್ತಿರ್ಲಿಲ್ಲ, ಅಲ್ಲೂ ಇನ್ನೊಂದು ಥರ ವರ್ಕ್ಶಾಪ್ ಮಾಡ್ತಾ ಇದ್ವಿ.
ಅಲ್ಲಿ
ಸೊ ಅವಾಗ ಅಲ್ಲೇ ಡೈಲಾಗ್ಸ್ ಎಲ್ಲ ಡಿಸ್ಕಸ್ ಮಾಡ್ಬೇಕಂದ್ರೂ ಸರ್ ಹೇಳ್ತಾರೆ ನಿಮ್ಗೆ ಹೆಂಗೆ ಅನ್ಸ. ಆಮೇಲೆ ನಮ್ಮದೇ real life experiences full share ಮಾಡ್ಕೊತಾ ಇದ್ವಿ. ಒಬ್ಬೊಬ್ಬರೇ ಬಂದ್ಬಿಟ್ಟು ಓಕೆ ನೀನೇನು ಒಂದು ಫನ್ ಏನು ಮಾಡಿದ್ಯಾ, ಸೀನ್ ನಿಂದ್ರಲ್ಲಿ ಏನಾಗಿತ್ತು ನಿನ್ನ ಲೈಫಲ್ಲಿ ಅದನ್ನ ಹೇಳು ಅಂತ. ಅದು ಸೂಟ್ ಆಗುತ್ತೆ, ಚೆನ್ನಾಗಿ ಆಗ್ತಾಯಿದೆ, ಎಲ್ಲರಿಗೂ ಇಷ್ಟ ಆಯಿತು ಅಂದರೆ ಅದನ್ನ ಇನ್ಕ್ಲೂಡ್ ಮಾಡೋದು. ಆ ಥರ ತುಂಬ ಫ್ರೀಡಮ್ ಕೊಟ್ಟಿದ್ರು ಡೈರೆಕ್ಟರ್ ಆ್ಯಕ್ಚುಲಿ ನಮಗೆ.
ಒಂದು ರೀತಿ ತುಂಬಾ ಪ್ರಯೋಗ ಮಾಡಿದ್ದಾರೆ ಇಲ್ಲಿ.
ತುಂಬ ಎಕ್ಸ್ಪೆರಿಮೆಂಟಲ್.
ಎಸ್ ಸರ್, ಎಕ್ಸ್ಪೆರಿಮೆಂಟ್ ಸಕ್ಕತ್ತಾಗಿ ಮಾಡಿದ್ದಾರೆ.
ಎಲ್ಲರೂ ಹೊಸಬ್ರನ್ನ ಹಾಕೊಂಡು ಮಾಡೋದು ಅದು ವಿತೌಟ್ ಎನಿ ಲಿಂಕ್, ಅವ್ರಿಗೂ ನಮಗೂ ಏನೂ ಲಿಂಕ್ ಇಲ್ಲ. ಅವ್ರು ನಮ್ಮ ಕಸಿನ್ಸು ಗಿಸಿನ್ಸು ಆ ಥರ ಹಾಕೊಳ್ಳೋದು ಬೇರೆ. ಯಾರು ಏನೂ ಇಲ್ದಲೇ ಬರೀ ಆಡಿಷನಲ್ಲಿ ಮಾಡಿ ಇವ್ರ ಮೇಲೆ ಇಷ್ಟು ಕೋಟಿ ದುಡ್ಡು ಹಾಕಬೇಕು ಅನ್ನೋದು ಆ್ಯಕ್ಚುಲಾಗಿ ಕಷ್ಟ.
ಆ್ಯಕ್ಚುಲಿ ಅದಕ್ಕೊಂದು ಕತೆ ಇದೆ ಸರ್.
ಒಂದು ಆ್ಯಕ್ಚುಲಿ ನಾನು ಇವನು ಶಶಾಂಕ್ ಹೋಗಿದ್ವಿ, ಒಂದು ದೊಡ್ಡ ಡೈರೆಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ರು ಸರ್.
ಕತೆ.
ಕರ್ಕೊಂಡು
ಅಯ್ಯೋ
ಅದೊಂದು ಒಂಥರ ಎಕ್ಸ್ಪೀರಿಯನ್ಸು.
ಹೇಳಿ ಹೇಳಿ.
ಹೋದ್ವಿ, ಹೋದಾದ್ಮೇಲೆ ಕೂಡ್ಸಿದ್ರು, ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ಹುಡುಗರಿಗೆ ಹೊಸೊಬ್ರು ಅಂತ ಹೇಳಿದ್ರು. ಅವರು ಸರ್ ನಾನ್ ಸ್ಟಾಪ್ 15 ನಿಮಿಷ ಎಗ್ಗ ಮೆಗ್ಗ ಬೈತಾ ಇದ್ದಾರೆ.
ಹಾ,
ಮಾರ್ಕೆಟ್ ಹೆಂಗಿದೆ ಗೊತ್ತಿಲ್ವೇನ್ರಿ?
ರೀ ನಿಮಗೆ ಏನು ತಲೆ ಇಲ್ವಾ ನಿಮಗೆ, ನಮ್ಮ ಮುಂದೆನೆ ಹೊಸೊಬ್ರನ್ನ ಹಾಕೊಂಡು ಮಾಡ್ತಿದ್ದೀರಾ ಅದು ಇದು ಅಂತ ಬಾಯಿಗೆ ಬಂದಂಗೆ ಬೈದರು. ಆಮೇಲೆ ನಮ್ಮ ಮುಖಗಳೆಲ್ಲ ಫುಲ್ ಚಿಕ್ಕದಾಗ್ಬಿಟ್ಟಿತ್ತು. ಆಚೆ ಬಂದು ಸರ್ ಮಾಡ್ತಾರೋ ಇಲ್ವಾ ಸಿನಿಮಾ, ಇದೇನು ಗುರು ಹಿಂಗಾಗೋಯ್ತು ಸರ್, ಎಲ್ಲಿಗೆ ಹೋದ್ರು ನಮ್ಗೆ
ಅಲ್ಲ ಆಗಳ ಅವ್ರಿಗೆ ಕೇಳಿದ್ವಲ್ಲ, ಆಮೇಲೆ ಇಷ್ಟೆಲ್ಲ ಬೈದ್ರು, ನಾಲ್ಕು ಬೈದ್ರು
ಅಲ್ಲ,
ಹೇಳೋದು.
ಎಲ್ಲ, ಏನ್ ಹೊಸಬ್ರು ನೀವುಗಳು, ಹೊಸಬ್ರನ್ನೆಲ್ಲ ಹಾಕೊಂಡು ಎಲ್ಲಿ ಮಾರ್ಕೆಟೇ ಇಲ್ಲ, ಯಾರು ನೋಡ್ತಾರೆ, ಈಗ ಇರೋರ್ದೇ ಓಡ್ತಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೋಗಿದ್ರು. ಸರಿ ನಮ್ಮ ಸರ್ ನೆಕ್ಸ್ಟ್ ಸರ್ ನಿಮ್ದು ನೆಕ್ಸ್ಟ್ ಯಾವ್ದು ಮೂವಿ? ನಾನು ಒಬ್ಬ ಹೊಸಬ ಹುಡುಗ ಮಾಡ್ತೀನಿ. ಓ ಡ್ಯಾಡಿ ಮನಿ ಅನ್ಕೊಂಡು ನಾವು
ಅವ್ರು ಅಷ್ಟೊತ್ತು ಮಾತಾಡಿದ್ಮೇಲೆ
ಅವ್ರಿಗೆ ಓಕೆ
ಓಕೆ
ಅವ್ರಿಗೆ
ಅವ್ರಿಗೆ ಓಕೆ, ನಮಗೆ ಬೈದು ಕೂಟ್ ಕಳಿಸ್ಬಿಟ್ರು. ನಾವಾಗ ಇರ್ಲಿ ಬಿಡಿ ನಮ್ಮ ಸರ್ ಆಮೇಲೆ ಬಂದು ಸಮಾಧಾನ ಮಾಡಿ.
ಸರ್, ಇನ್ನೊಂದಿನ ಬರ್ಬೋದ ನಾವು ಕೇಳೋಗಿದ್ದೆ ಬೈಲಿಕ್ಕೆ ಅವ್ರಿಗೆ ಮಂಡೆ ಇದೆ ನಿಮ್ಗೆ ಯಾವ್ದು ಮಾಡ್ಲಿಕ್ಕೆ.
ಅದೇ 20th ಹೋಗೋಣ ಅಂತ ಸರ್.
ಹೌದು ತಿರ್ಗಾ
19th grand release ಆಗ್ಬಿಟ್ಟು 20th ಹೋಗ್ಬಿಟ್ಟು ನಮಸ್ಕಾರ ಅಂತ ಹೇಳಿ.
ಸರ್ ದಯವಿಟ್ಟು ಬನ್ನಿ ಸಿನಿಮಾ ನೋಡಕ್ಕೆ ಅಂತ
ಸೊ
ಓಕೆ ಅಂತ
ಕರಿಬೇಕು.
ಇನ್ನೇನೇನು ಪ್ರಚಾರದ ಮುಂದಿನ ದಿನಗಳಲ್ಲಿ ಏನೇನ್ ಮಾಡ್ಬೇಕು ಅಂತಿದ್ರಿ?
ನಾವು ಆ್ಯಕ್ಚುಲಾಗಿ ನಾವು ಹೇಳ್ಬೇಕು ಅಂದರೆ ಎರಡು ಟೆಕ್ನಿಕ್ ಯೂಸ್ ಮಾಡಿದ್ವಿ. ನಾವು ಫಸ್ಟ್ ಟೆಕ್ನಿಕ್ಕು ಕಿರಿಕ್ ಪಾರ್ಟಿ ಅವ್ರದ್ದು ಒಂದಷ್ಟು ಏನು ಸ್ಟ್ರಾಟಜೀಸ್ ಯೂಸ್ ಮಾಡಿರ್ಬೋದು, ಅವ್ರು ಯಾರು ನಮ್ಗೆ ಕಾಂಟ್ಯಾಕ್ಟ್ ಇಲ್ಲ, ಸೊ ಒಂದಷ್ಟು R&D ಮಾಡಿ ಅವರಲ್ಲಿ ಸಾಂಗ್ಸ್ ಇಟ್ಟಾಯಿತು. ಸೊ ಸಾಂಗ್ಸ್ ನಮ್ಮದು ತುಂಬ ಚೆನ್ನಾಗಿ ಬಂದಿತ್ತು, ಪುಷ್ ಮಾಡಿದ್ವಿ. ಸೊ ಅದು ಒಂದು ಮಟ್ಟಿಗೆ ಪ್ರಮೋಟ್ ಮಾಡಿದ್ವಿ
ಸಾಂಗ್ಸ್ ಬಿಟ್ಟಿದ್ದೀರಾ?
ಹಾಂ
ಸಾಂಗ್ಸ್. ಯಾವುದು
ಸಾಂಗ್ಸ್ ಬಿಟ್ಟು
ನಾಲ್ಕು ನಾಲ್ಕು
4 ಸಾಂಗ್ಸ್. ಸೊ ಅದು ಮಾಡಿದ್ವಿ. ಮತ್ತು ನೆಕ್ಸ್ಟು ಹಾಸ್ಟೆಲ್ ಹುಡುಗರು ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಚೆನ್ನಾಗಿ ಹೋಯ್ತು ತುಂಬ.
ಸಾಂಗ್ಸ್ ಪ್ರತಿಕ್ರಿಯೆ ಹೇಗೆ ಬರ್ತಾ ಇದೆ
ನಮ್ದು ಎಲ್ಲ ಸಾಂಗೂ ಒಂದೊಂದು ಝೋನಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಹೋಯ್ತು. ಸೊ
ಹೇಳಿ, ನೀವೇನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ.
ಏನು ಸರ್?
ಕಿರಿಕ್ ಪಾರ್ಟಿ
ಹಾಂ
ಹಾಂ, ಅದಾದ್ಮೇಲೆ ಕಿರಿಕ್ ಪಾರ್ಟಿ ಸಾಂಗ್ಸ್ ಐಡಿಯಾ. ಅದಾದ್ಮೇಲೆ ಹಾಸ್ಟೆಲ್ ಹುಡುಗರದು,
ನಮ್ಮ ಮಧ್ಯದಲ್ಲಿ ಕಿರಿಕ್ ಮಾಡ್ತಾ ಇಲ್ವಲ್ಲ?
ಇಲ್ಲ ಇಲ್ಲ ಇಲ್ಲ.
ಹಾಸ್ಟೆಲ್ ಹುಡುಗರು ಅವರು ಪ್ರಮೋಷನ್ ವೈಸ್ ಆ್ಯಕ್ಚುಲಾಗಿ ಎಕ್ಸಾಂಪಲ್ ತೊಗೊಂಡ್ರೆ ಹೊಸ ಹುಡುಗರಾಗಿ they did a very crazy job. So ಅವ್ರದ್ದೊಂದಷ್ಟು ideas ತೊಗೊಂಡ್ವಿ. ಬಟ್ ನಮ್ಮಲ್ಲಿ ಆ ರೀತಿ ಆ ರೇಂಜಿನ ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ, ಅಂದರೆ ಅವ್ರು ಮಾಡಿದ ಮೇನ್ ಸ್ಟ್ರಾಟಜಿ ಪ್ರೊಮೋಸ್ ಅಂತ, ಪ್ರೊಮೋಸ್ ಮಾಡಿ ವಿತ್ ಇನ್ಕ್ಲೂಡೆಡ್ ಹಿಂಗೆ ಸೆಲೆಬ್ರಿಟೀಸ್ ಮಾಡಿ ಅವರು ಒಂದು ಬಸ್ ಮಾಡಿದ್ರು. ಸೊ ಅದು ಆಗಲಿಲ್ಲ. ಸೊ ನಾವು ಅಟ್ ಲಾಸ್ಟ್ ಡಿಸೈಡ್ ಮಾಡಿದ್ದು, ಏನೂ ಆಗ್ತಿಲ್ಲ ಮಗ, ರೋಡಿಗಿಳಿಯೋಣ, ನಮಗೆ ಫಸ್ಟ್ ಡೇಗೆ ಇಷ್ಟು ಸಾವಿರ ಜನ ಅಂತ ಫಿಕ್ಸ್ ಮಾಡ್ಕೊಳ್ಳೋಣ, ಅವ್ರುಗಳು ರೀಚ್ ಮಾಡೋಣ, ನಮ್ಮ ಆಡಿಯನ್ಸ್ ಯಾರು ರೀಚ್ ಮಾಡೋಣ, ಅವ್ರಿಗೆ ಹೋಗಿ ಡೈರೆಕ್ಟ್ ಹೇಳೋಣ, ಅವ್ರಿಗೆ ಡೈರೆಕ್ಟ್ ಫೋನಲ್ಲಿ ತೋರಿಸೋಣ, ಇಷ್ಟ ಆದರೆ ಎನಿವೇಸ್ ಅವ್ರಿಗೆ ಇಷ್ಟ ಆಯಿತು ಅಂದರೆ ಬಂದೇ ಬರ್ತಾರೆ ಅನ್ನೋ ಆಸ್ಪೆಕ್ಟಲ್ಲಿ ಎಲ್ಲರೂ ಒಂದು ದೊಡ್ಡ ಟೀಮ್ ಮಾಡಿಕೊಂಡು ಗ್ರೌಂಡಿಗೆ ಇಳಿದು ಸ್ಟಾರ್ಟ್ ಮಾಡಿದ್ವಿ.
ಆಮೇಲೆ ನಮ್ದೊಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ವಲ್ಲ ಸರ್. ಕಾಲೇಜ್ ಅಂದ್ರೆ ಎಲ್ಲರಿಗೂ ರಿಲೇಟ್ ಆಗೇ ಆಗುತ್ತೆ. ನೀವೀಗ ನಾರ್ತ್ ಇಂಡ್ ಲ್ಯಾಂಗ್ವೇಜ್ ಬರಲಿಲ್ಲ ಅಂತಂದ್ರೆ ಈಗ ತಮಿಳವ್ರಂದ್ರೆ ಅವ್ರು ಕಾಲೇಜ್ಗೆ ಹೋಗೇ ಹೋಗಿರ್ತಾರೆ. ನಮ್ದೇನು ಆ ಥರ ಸೆಂಟಿಮೆಂಟಲ್ ಹೋಗ್ತಾ ಇದೆ, ಒಂದು ಸ್ಟೋರಿ ಲೈನ್ ಇದೆ, ಸೊ ಅವ್ರಿಗೆ ಅರ್ಥನೇ ಆಗಬೇಕು ಅನ್ನೋದಿಲ್ಲ. ಸೊ ಕಾಮಿಡಿ ಪಂಚಸ್ ಎಲ್ಲರಿಗೂ ಅರ್ಥ ಆಗೇ ಆಗುತ್ತೆ. ಸೊ ನಮ್ಮ ಮೀಮ್ಸು ಆ ಥರದ್ರಲ್ಲೆಲ್ಲ ತುಂಬ ಸ್ಟ್ರಾಂಗಾಗಿ ಮೂವ್ ಆಗೋಕ್ಕೆ ಟ್ರೈ ಮಾಡ್ತಾ ಇದೀವಿ. ಈಗ ಜೆನ್ಜಿ ಅವ್ರಿಗೆಲ್ಲ ಒಂದು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡಬೇಕಲ್ವಾ, ಸೊ ರಿಲೇಟಬಲ್ ಯಾವ್ದ್ಯಾವ್ದು ನಡೀತಾ ಇದೆ, ಸಿನಾರಿಯೋಸ್ ಏನಿದೆ, ರಿಯಲ್ ಲೈಫಲ್ಲಿ ಏನು ನಡೀತಾ ಇದೆ, ನ್ಯೂಸಲ್ಲೆಲ್ಲ ಬರೋದು, ಅದಕ್ಕೆಲ್ಲ ಒಂದು ಸ್ವಲ್ಪ ರಿಲೇಟ್ ಮಾಡಿಕೊಂಡು ಆ ಥರ ಕಂಟೆಂಟ್ ನಾವೇ ಮಾಡ್ತಾ ಇದೀವಿ. ದಿನ ಶೂಟ್ ಮಾಡ್ತಾ ಇದೀವಿ ಆ್ಯಕ್ಚುಲಿ. ನಮ್ಮ ಹುಡುಗರು ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಜೊತೆ ಕೂತ್ಕೊಂಡು ಬ್ರೈನ್ ಸ್ಟಾರ್ಮ್ ಮಾಡಿಬಿಟ್ಟು ಹೊಸ ಹೊಸ ಕಂಟೆಂಟ್ ಎವ್ರಿ ಡೇ ನಮ್ಮ ಪೇಜಲ್ಲಿ ಬಿಡ್ತಾ ಇದೀವಿ. ಬ್ಯಾಕ್ ಬೆಂಚರ್ಸ್ the movie ಅಂತ ಒಂದು ಹ್ಯಾಂಡಲ್ ಇದೆ Instagram ಲ್ಲಿ. ಸೊ ಅದ್ರಲ್ಲಿ ಪೂರ್ತಿ ದಿನ ಒಂದೊಂದು ಕಾಂಟೆಂಟ್ ಬಿಡ್ತಾ ಇದೀವಿ ನಾವು.
ಆದರೆ ಮಾರ್ಕೆಟಿಂಗ್ ವೈಸು ನಮಗೆ ತೀರಾ ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ ನಾವು ಹುಡುಕ್ತಾ ಇದ್ದೀವಿ.
ಅವರು
ಇವಾಗ ರಿಷಬ್ ಶೆಟ್ಟಿ ಸರು ಒಂದು ಈವೆಂಟಿಗೆ ಬಂದಿದ್ದರು GT world ಮಾಲಲ್ಲಿ. ನಮಗೆ ಗೊತ್ತಾಯಿತು ತಕ್ಷಣ ಎಲ್ಲರೂ ಹೊರಟ್ವಿ, ಎಲ್ಲರೂ ಬ್ಯಾಕ್ ಬೆಂಚರ್ ಟೀ ಶರ್ಟ್ ಹಾಕ್ಕೊಂಡು ಹೋಗಿ ಕಿರ್ಚ್ಕೊಂಡು ರಿಷಬ್ ಶೆಟ್ಟಿ ಅಣ್ಣಂಗೆ ಜೈ ಅಂತೆಲ್ಲ ಹೇಳ್ಕೊಂಡು ಅವ್ರು ಜೈ ಅಂತೆಲ್ಲ ಹೇಳಿ ನೋಡಿ ಸ್ಟೇಜ್ ಮೇಲೆ ಆ್ಯಕ್ಚುಲಿ ವಿಶ್ ಮಾಡಿದ್ರು, ಏ back benchers all the best ಅಪ್ಪ ಅಂತ.
Back bencher Rishab Shetty sir ಅಣ್ಣಂಗೆ ಜೈ ಅಂತೆಲ್ಲ ಅಂದ್ರೆ ಅವ್ರು ಸ್ಟೇಜ್ ಮೇಲೆ ನೋಡಿ ನಮ್ಮನ್ನ
ಆಮೇಲೆ ಕೆಳಗಡೆ ಬಂದಾಗ ಮಾತಾಡಿದ್ವಿ
ಬ್ಯಾಕ್ ಬೆಂಚರ್ಸ್ಗೆ ಆಲ್ the best ಅಪ್ಪ.
ಒಂದೆರಡು ನಿಮಿಷ. ಸೊ ನಮಗೆ ರೀಚ್ ಇಲ್ಲದೆ ಇರೋ ಕಾರಣ ಈ ರೀತಿಯಾಗಿ ಮಾಡಬೇಕಾದ ಪರಿಸ್ಥಿತಿ ಬಂತು, ಮಾಡಿದ್ವಿ.
ಆಮೇಲೆ ಬ್ಯಾಚುಲರ್ ಪಾರ್ಟಿ ರಿಲೀಸ್ ಆಯ್ತು ಜಾನ್ವರಿಲಿ.
ಹಾಂ,
ಅವಾಗ ಅವ್ರು ಸೆಲೆಬ್ರಿಟಿ ಪ್ರೀಮಿಯರ್ ಮಾಡಿದ್ರು ಎರಡು. ಯೂಶಲಿ ಅವ್ರು ಎರಡು ಸೆಲೆಬ್ರಿಟೀಸ್ಗೆ ಒಂದು ಎರಡು ನಾರ್ಮಲ್ ಆಡಿಯನ್ಸ್ಗಿತ್ತು. ಸೊ ನಾವೆಲ್ಲ ಟಿಕೆಟ್ ಬುಕ್ ಮಾಡಿ ಟಿ ಶರ್ಟ್ಸ್ ಎಲ್ಲ ಹಾಕೊಂಡು ಹೋಗಿ ಅಲ್ಲಿ ಪ್ರಮೋಟ್ ಮಾಡಿ ಸೆಲೆಬ್ರಿಟೀಸಿಗೆ ತಲುಪ್ಸೋಣ, ಸೊ that ನಮ್ಮ ಸಿನಿಮಾ ಬರ್ತಾ ಇದೆ, ಇನ್ ಕಮಿಂಗ್ ಡೇಸ್ ಏನಾದರೂ ನಮ್ಮ ಸಿನಿಮಾ ನೋಡಿ ಒಂಚೂರು ಚೆನ್ನಾಗಿದೆ ಅಂದರೆ ಅವ್ರಿಗೊಂದು ಥಾಟ್ ಇರಲಿ, ಅಟ್ಲೀಸ್ಟ್ ನಾವೇನಾದರೂ ಒಂದು ಸಪೋರ್ಟ್ ಮಾಡೋಣ, ಅದನ್ನ ತೊಗೊಂಡು ಏನಾದ್ರು ಸ್ಟೋರಿಗೆ ಹಾಕೋದಾಗ್ಲಿ, ನಮಗೆ ಇನ್ನೊಂದೇನೋ ಒಂದು ಪುಷ್ ಮಾಡೋದಾಗ್ಲಿ ಮಾಡಲಿ ಅಂತೇಳಿ ಆ ರೀತಿ ನಮ್ಗೇನು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದ್ರೂ ಇಂಡೈರೆಕ್ಟ್ಲಿ ಹೆಂಗೆ ಮಾಡ್ಬೋದು ಅದನ್ನು ರಿಸರ್ಚ್ ಮಾಡ್ಕೊಂಡು ಬಂದ್ವಿ.
ಕೈಯಲ್ಲಾಗದೇ ಇದ್ರು ಬಾಯಲ್ಲಿ ಮಾಡಿದೆ.
ಅಷ್ಟೆ.
ಹೌದು,
ಎಲ್ಲ ಕಡೆ ಹೋಗಿ ಬೈಸ್ಕೊಂಡು ಬಂದು ಪರವಾಗಿಲ್ಲ, ನಮ್ ಬೈದ್ರು ಪರವಾಗಿಲ್ಲ, ನಮ್ ಕೆಲ್ಸ ಆಯ್ತು ಅಂದ್ಬಿಟ್ಟು ಸರಿ
ಆಚೆ ಹಾಕೋದೊಂದು ಬಾಕಿ ಸರ್.
ಸರ್ ನಾವು ಆಟೋದವರಿಗೆಲ್ಲ ಒಂದು ಕ್ಯಾಂಪೇನ್ ಮಾಡಿದ್ವಿ ಸರ್, ನಾನು
ಅವತ್ತು.
ಏನಂದರೆ
ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ. ಇದನ್ನು ಸರ್ ನಾವು ಪ್ರತಿ ಆಟೋಗೂ ಹೋಗ್ಬಿಟ್ಟು ನಮ್ಮದೊಂದು ಟ್ಯಾಗ್ ಇದೆ, ಆ ಟ್ಯಾಗ್ನೋಗಿ ಅಣ್ಣ ಒಂದು ಸಿನಿಮಾ ಮಾಡಿದೀವಿ ಅಣ್ಣ, ನಾನು ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ ಅಂದ್ಕೊಂಡು ನಮಗೊಂದು ಸಿನಿಮಾ ಸಪೋರ್ಟ್ ಮಾಡಿ ಅಣ್ಣ ಅಂತ ಎಲ್ಲ ಆಟೋದವ್ರಿಗೂ ಸರ್ ಎಲ್ಲರೂ ಹೋಗಿ ಇಂಡಿವಿಜುವಲ್ ಆಗಿ ಬೇಡ್ಕೊಂಡಿದ್ದೀವಿ. ಆಟೋದವರೆಲ್ಲ ಆ್ಯಕ್ಚುಲಿ thanks, ಆಟೋದವ್ರಿಗೆ ತಾವು ತುಂಬ thanks ಹೇಳಬೇಕು ನಮ್ಮ ಟೀಮಿಂದ ಎಲ್ಲ ಹಾಕ್ಸ್ಕೊಂಡಿದ್ದಾರೆ.
ಆಟೋ ಅಣ್ಣ ಅಂದರೆ ತುಂಬ ಸಪೋರ್ಟ್ ನಮ್ಗೊಂಥರ ಪ್ರಮೋಷನ್ ಇದರಲ್ಲಿ ಇದೊಂಥರ ಬ್ರಹ್ಮಾಸ್ತ್ರ ಇದ್ದಂಗೆ. ನಮ್ಮ ರಾಜಶೇಖರ್ ಸರ್ ಐಡಿಯಾ ಏನೂ ಇದಾಗಲಿಲ್ವಾ ಜಾಸ್ತಿ ಅಂದರೆ, ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾಗೆ ಇದಕ್ಕಂತಲೇ ಒಂದಷ್ಟು ಬಡ್ಜೆಟ್ ಇರುತ್ತೆ. ನಮ್ಗೆ ಅಷ್ಟು ದೊಡ್ಡ ಸಿನಿಮಾ ಆಗಿಲ್ದಿರೋದ್ರಿಂದ ಅಂದರೆ ಬಡ್ಜೆಟ್ ಇದರಲ್ಲಿ ನಮಗೆ ಇದು ತುಂಬ ಹೆಲ್ಪ್ ಆಯಿತು. ನಾನು ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ ಒಂದು ಕ್ಯಾಂಪೇನಿಂಗು. ಆ್ಯಂಡ್ ಸರ್ದ ಐಡಿಯಾ ನಮಗೂ ಕೂಡ ಹತ್ತಿರ ಇದೆ. ಯಾಕಂದರೆ ನಮ್ಮ ತಂದೆನೂ ಒಂದು ಟೈಮಲ್ಲಿ ಆಟೋ ಓಡಿಸ್ತಾಯಿದ್ರು, ಆಟೋ ಡ್ರೈವರ್ ಆಗಿದ್ದರು. ಹಾಗೆ ಜತಿನ್ ಅವ್ರ ತಂದೆ ಕೂಡ ಒಂದು ಟೈಮಲ್ಲಿ ಆಟೋ ಡ್ರೈವರ್ ಆಗಿದ್ದರು. ಸೊ ನಮ್ಮಿಬ್ರು ಚೆನ್ನಾಗಿ ಕನೆಕ್ಟ್ ಆಯ್ತು, ನಮಗೆ ಫುಲ್ ಮಜಾ ಇತ್ತು ಮಾಡೋದಕ್ಕೆ. ಏನಿಲ್ಲ, ಕನ್ನಡ ಸಿನಿಮಾ ಅವ್ರು ಏನೂ ಕೇಳ್ತಾನೆ ಇಲ್ಲ. ಆಟೋ ಅನ್ನೋದ್ರಿಗೆ ಒಂದು ದೊಡ್ಡ ಸಲಾಮ್ ಹೇಳಬೇಕು. ಒಂದಷ್ಟು ಜನ ಏನೋ ಕನ್ಫ್ಯೂಸ್ ಮಾಡ್ಕೊಂತೆ, ದುಡ್ಡು ಗಿಡ್ ಕೇಳ್ತಾ ಇದೀವಿ ಸ್ಕ್ಯಾನರ್ ಕೊಂಡು ನಾವು ಅಂತ. ಅಣ್ಣ ಈ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಮೂವಿ ಸಾಂಗ್ಸು ಕಂಟೆಂಟು ಅದೆಲ್ಲ ವೀಡಿಯೋಸ್ ಎಲ್ಲ ಬರುತ್ತೆ, ಅದು ನೋಡಿ ಜನ ನೋಡಲಿ ಅಷ್ಟಕ್ಕಷ್ಟೇ ಅಂತ. ಸೊ ಕೇಳಕ್ಕೆ ಮುಂಚೆ ಹಾಕ್ಬಿಡೋರು,
ಸರ್ ಬರೀ ಹೋಗಿ ನಾನು ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ ಒಂದು ಅಭಿಯಾನ ಮಾಡ್ತಿದೀವಿ ಅಣ್ಣ ಅಂತ ಫಸ್ಟ್ ಹಾಕಿ ಏನು ಅಂತ ಕೇಳ್ತಿಲ್ಲ ಅವರು.
ಹಾಕ್ರಪ್ಪ ಹಾಕ್ರಪ್ಪ ಹಾಕ್ರಿ ಹಾಕ್ರಿ ಅಂತ.
ಹಾಕಪ್ಪ
ಅಲ್ಲ, ಅವರಿಗೆ ಕನ್ನಡದ ಅಭಿಮಾನ ಬಹಳ ಚೆನ್ನಾಗಿ.
ಹೌದು
ತುಂಬಾ ಇದೆ ಸರ್.
ನಮ್ಗೆ ಅರಿವಿರ್ಲಿಲ್ಲ.
ನಾವು
ಮತ್ತೆ ಕನ್ನಡ ಸಿನಿಮಾವನ್ನು ಒಂದು ಕಾಲಘಟ್ಟದಲ್ಲಿ ಉಳಿಸಿದ್ದು ಅವರೇ.
ಹೌದು ಸರ್,
ಹೌದು, ಕರೆಕ್ಟ್.
ಹೌದು
ಈಗಲೂ ಅವರೇ ಕಿತ್ತೆದ್ದು ಬಂದ್ರು ನಿಮಗೆ ರಾಜ್ಯಾದ್ಯಂತ
ಅಷ್ಟೇ.
ಹೌದು.
ಒಂದು ಹಂತದ ನಿಮ್ಮ ಸಿನಿಮಾವನ್ನ ಗೆಲ್ಲಿಸಬಹುದು ಅವರು.
ಹೌದು.
ಎಷ್ಟೋ ಜನ ಸರ್ ಬಸ್ ನಿಮಗೆ ನಾವು ಫ್ರೀ ಟಿಕೆಟ್ ಕೊಡ್ತೀವಿ ಬನ್ನಿ, ದುಡ್ಡು ಕೊಟ್ಟು ನೋಡ್ತೀವಿ, ನೀನೇ ಕೊಡ್ತೀಯ ನಂಗೆ
ಬೇಡ.
ಕೊಟ್ಟು ನೋಡ್ತೀವಿ.
ಟಿಕೆಟ್ ಅಂತ ಬೈದಾಕ್ಬಿಡು.
ಹೌದು
ಆಯ್ತಣ್ಣ ನೀವು ಬಂದು ನೋಡಿ ಆರಾಮಾಗಿ.
ಸರ್, ನಾವು ಎಲ್ಲ ಶಂಕರಣ್ಣನ ಅಭಿಮಾನಿಗಳೇ ಅಣ್ಣ, ನಾವು ಶಂಕರಣ್ಣನ ಅಭಿಮಾನಿಗಳು, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರೆ, ನೀವು ಯಾವ ಅಭಿಮಾನಿ ಆಗಿರೋ ಗುರು, ಕನ್ನಡ ಸಿನಿಮಾ ಮಾಡಿದ್ದೀರಾ, ಹೊಸೊಬ್ರು ಬರಬೇಕು, ಹೊಸೊಬ್ರು ಬೆಳಿಬೇಕು ಅಂತ ಬಂದು ತುಂಬ ಸಪೋರ್ಟ್ ಮಾಡಿದ್ರು ಸರ್ ಆಟೋ ಅಣ್ಣ ಅಂದರು ಅಂತ.
ತುಂಬಾ ಸ್ವಾಭಿಮಾನಿಗಳು.
ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಯಾವ ಲೆವೆಲ್ಗಿದೆ ಈಗ? ಎಷ್ಟು ಭರವಸೆ ಇದೆ?
ಒಂದು 100ಗೆ ಎಷ್ಟಿರ್ಬೋದು ಮಗ?
100 100.
ನನ್ಗೊಂದು 120.
ನಂಗೆ 150 ಸರ್.
ಫುಲ್ ಕಾನ್ಫಿಡೆಂಟ್ ಆಗಿದ್ದೀವಿ ಸರ್, ಎಲ್ಲರೂ ಕಾನ್ಫಿಡೆಂಟ್ ಆಗಿದ್ದೀವಿ. ಯಾಕಂದ್ರೆ ನಾವು ಕೆಲಸನೂ ಫುಲ್ ಕಾನ್ಫಿಡೆಂಟ್ ಆಗಿ ಖುಷಿಯಾಗಿ ಮಾಡಿದ್ದೀವಿ. ಇನ್ನೇನಿದ್ರು ಅಂದ್ರೆ ಜನ ನೋಡಿ ಹೇಳ್ಬೇಕು ನಮ್ಗೆ.
ಈ ತರದ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಜೀವನದಲ್ಲಿ ಮುಂದೆ ಸಿಗ್ಬೋದು ಅಂತ ಅನಿಸ್ತದೆ?
ಕಷ್ಟ ಇದೆ ಸರ್.
ಆಗಲ್ಲ ಸರ್,
ಯಾವತ್ತೂ ಸಿಗಲ್ಲ ಅನ್ಸುತ್ತೆ ಸರ್.
ನಾವೇ ಬ್ಯಾಕ್ ಬೆಂಚಸ್ 2 ಮಾಡಿದ್ರೆ ಸಿಗುತ್ತೆ.
ಕಷ್ಟ ಇದೆ ಸರ್. ಅಲ್ಲ, ನಾವೇ ಒಂದು ಟೀಮ್ ಇನ್ನೊಂದು ಸಿನಿಮಾ ಮಾಡಿದ್ರೆ ಅದು ಬೇರೆ ಡಿಫ್ರೆಂಟ್ ಸ್ಟೋರಿ, ಬಟ್ ಇಂಡಿವಿಜುವಲ್ ಆಗಿ ಮಾಡ್ತೀವಿ ಅಂದರೆ
ನಿಮ್ಮಲ್ಲಿ ಎಲ್ಲಿಯೋ ಈ ತಂಡದಲ್ಲಿ ಇಷ್ಟು ಸುದೀರ್ಘವಾದ ಪ್ರಯಾಣದಲ್ಲಿ ಎಲ್ಲೋ ಈಗೋಯಿಸ್ಟಿಕ್ಕು ಆ ಥರದ್ದು ಏನೋ
ಜಗಳ ಆಡಿದೀವಿ,
ಜಗಳ ಆಡ್ತೀವಿ ಸರ್,
ತುಂಬಾ ಆಡಿದ್ದೀವಿ ಸರ್.
ಇಲ್ಲ ಅಂತಲ್ಲ, ತುಂಬಾ ಆಡಿದೀವಿ.
ತುಂಬ ಆಡಿದ್ವಿ.
ಆನ್ ಅ ಡೈಲಿ ಬೇಸಿಸ್ ಆಡ್ತಾ ಇರ್ತೀವಿ.
ಬಟ್ ಆ ಥರ ಬಿಟ್ಟೋಗೋದು ಆ ಥರದ್ದೆಲ್ಲ ಆ ಥರದ್ದೇನು ನಡೆದಿಲ್ಲ.
ಬಟ್ ಆ 3 ವರ್ಷ ಕೊಡೋದಿದೆಯಲ್ಲ ಸರ್, ತುಂಬ ಪೇಷನ್ಸ್ ಬೇಕು, ಅದು ಎಲ್ಲರೂ ಆಗಲ್ಲ. ಸೊ ಅದು ಕೊಟ್ಟಿದ್ದು ಸ್ವಲ್ಪ ಸ್ಟ್ರೆಸ್, ದಾಖಲೆ ಮತ್ತು ಸ್ಟ್ರೆಸ್ಸು.
ದಾಖಲೆ,
ಯಾಕಂದರೆ ನಿಮ್ಗೆ ಗೊತ್ತಿಲ್ಲ, ಈಗ ನಾವು ಒಂದು ಬೌಂಡ್ರಿ ಇಟ್ಕೊಂಡು ಮಾಡಿದರೆ ಬೇರೆ. ಈಗ ನಾವು ಜುಲೈ 19 ಅಂತ ಇವಾಗ ಅನ್ಕೊಂಡಿದ್ದೀವಿ, ನಾವು ನವೆಂಬರಲ್ಲಿ ಪ್ರಮೋಷನ್ ಸ್ಟಾರ್ಟ್ ಮಾಡಿದಾಗ ಜುಲೈ 19 ಅನ್ಕೊಂಡಿರ್ಲಿಲ್ಲ. ನಮಗೆ ಅನ್ಕೊಳ್ದಲ್ಲೇ ಹೋಗ್ಬೇಕಾದ್ರೆ ನಿಮಗೆ ನಾಳೆ ನಾಡಿದ್ದು ನಾಳೆ ನಾಡಿದ್ದು ಹೋಗ್ತಾ ಇದೆ. ಈಗ ನೋಡಿ, ನಾವು 22ಕ್ಕೆ ಸಿನಿಮಾಗೆ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದಾಗಲೇ ನನಗೆ 26. ಸೊ ಆ ಒಂದು ಪ್ರೆಷರು ಜೊತೆಗೆ ಕಂಟೆಂಟ್ ಚೆನ್ನಾಗಿ ಬರ್ತಾ ಇದೆ, ಬಿಡಕ್ಕೆ ಸಾಧ್ಯನೇ ಇಲ್ಲ, ಇದನ್ನ ಬಿಡಬಾರ್ದು, ನಾವು ಏನಾರು ಒಂದು ಮಾಡಲೇಬೇಕು ಇದು ಅನ್ನೋದೊಂದು ಛಲ. ಸೊ ಎಲ್ಲದು ಆ ಆಸ್ಪೆಕ್ಟಲ್ಲಿ ನೋಡಿದ್ರೆ we are pretty much confident. ಜನ ಬಂದು ಅವ್ರು ಕೊಡೋ ದುಡ್ಡಿಗಂತೂ ಮೋಸ ಮಾಡಬಾರ್ದು, ಅವ್ರಿಗೆ ಹಿಂಸೆ ಕೊಡಬಾರ್ದು. ಯಾಕಂದ್ರೆ ಥಿಯೇಟ್ರ್ ಕರೆಸಿ ಅಂತ ಅಂತ ಎಂಥದ್ದು ಏನೇನೋ ಮಾಡಿ ತುಂಬ ಹಿಂಸೆ ಕೊಟ್ಟು ಅವ್ರ ಮೈಂಡ್ಸೆಟ್ ಅವರೇ ಕಷ್ಟ ಏನೇನೋ ಅವ್ರ ಲೈಫಲ್ಲಿ ಸ್ಟ್ರೆಸ್ಗಳಿರುತ್ತೆ.
ಕರೆಕ್ಟ್.
ಸೊ ಅದ್ರಲ್ದಲ್ಲೇ ಅವ್ರ ಸ್ಟ್ರೆಸ್ನಾಗ ಬಂದು ಆರಾಮಾಗಿ ಬಂದು ನಗಾಡ್ಕೊಂಡು ಯಾರೋ ಒಳ್ಳೆ ಒಳ್ಳೆ ತುಂಬ ನ್ಯಾಚುರಲ್ ಆಗಿ ಇನೋಸೆನ್ಸ್ನ ಟಚ್ ಮಾಡಿ, ಆ ಕಾಮಿಡಿನ ಟಚ್ ಮಾಡಿ, ಆ ಎಮೋಷನ್ನ ಟಚ್ ಮಾಡಿ ಖುಷಿಯಾಗಿ ಆಚೆ ಬರ್ಬೇಕಂತ
ಸರಿ,
2 ಅವರ್ ಬರ್ತಿರತ್ತೆ ಸರ್, ಅದಂತೂ ಕಾನ್ಫಿಡೆಂಟ್ ಆಗಿದ್ದೀವಿ.
ಅದ್ರಲ್ಲಿ ಕಾನ್ಫಿಡೆಂಟ್ ಇದೀವಿ ಸರ್.
ಯಾರೋ ಲೈನ್ ಹೇಳಿದಾರೆ ಸರ್, ನಂಗೆ ಗೊತ್ತಿಲ್ಲ ಯಾರು ಅಂತ. ತಲೆ ಕೆಟ್ಟಾಗ ಸಿನಿಮಾ ನೋಡ್ಬೇಕು, ಸಿನಿಮಾ ನೋಡಿ ತಲೆ ಕೆಡಬಾರ್ದು. ತುಂಬಾ ಸೀರಿಯಸ್ ತಗೊಂಡಿದ್ದೀವಿ ಸರ್, ತುಂಬಾ ಸೀರಿಯಸ್ ತಗೊಂಡು
ಕರೆಕ್ಟ್.
ಒಳಗೆ ಯಾರು ಹೇಳ್ಕೊಳ್ಳಿ.
ಯಾರೋ ಹೇಳಿದಾರೆ, ಅದನ್ನ ತುಂಬಾ ಸೂಕ್ಷ್ಮವಾಗಿ ಸೀರಿಯಸ್ ಆಗಿ ತಗೊಂಡು
ಅದಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಂಡು ನೀಟಾಗಿ ಮಾಡಿದ್ವಿ.
ಜಾಸ್ತಿ ತಲೆ ಕೆಡಿಸ್ಕೊಂಡು ನಾವು ತಲೆ ಕೆಡಿಸ್ಕೊಂಡಿದ್ವಿ.
ಎಲ್ಲದಕ್ಕೂ ರೆಡಿ ಸರ್. ಅಂದ್ರೆ ಅದೇ ಖುಷಿ ನಮಗೆ. At last result, whatever might be the result, ನಾವು ಎಲ್ಲದಕ್ಕೂ ರೆಡಿ ಇದೀವಾ, ಇವತ್ತಿಗೆ ಏನ್ ಮಾಡೋಕ್ಕೂ ರೆಡಿ ಇದೀವಾ, ಯಾರ ಕಾಲಿಗೆ ಬೀಳಕ್ಕೂ ರೆಡಿ ಇದೀವಾ, ನಾವು ಹೋಗಿ ನಮ್ಮ ಕೆಲಸ ಆಗ್ಬೇಕು ಅಂತ ನಾವೇನ್ ಮಾಡೋಕ್ಕೂ ರೆಡಿ ಇದೀವಾ, ಅಷ್ಟೇ ನಮ್ಗೆ ಬೇಕಾಗಿರೋ. ನಾವು ರೆಡಿ, ನಾವು ಏನ್ ಮಾಡೋಕ್ಕೂ ರೆಡಿ, ನಮ್ಮ ಕೆಲಸ ನಮ್ಮ ಸಿನಿಮಾ ಗೆಲ್ಬೇಕಷ್ಟೇ.
ನಾವು
ಸೊ ಆ ಝೋನಲ್ಲಿ ಇದೀವಿ ಇವಾಗ.
ಭಯ ಇಲ್ಲ ಸರ್.
ವಾಟಾಳ್ ನಾಗರಾಜ್ ಅಣ್ಣನ ಅಭಿಮಾನಿ ನಾವು. ಏನೇ ಆದರೂ ರೋಡಿಗೆ ಇಳಿದು ಬಿಡ್ತೀವಿ, ಯಾರು ಎತ್ತಿದ್ರು ಬಿಡಲ್ಲ, ವಾಪಸ್ ಬರ್ತೀವಿ ರೋಡಿಗೆ, ಸಿನಿಮಾ ನೋಡ್ಬೇಕು ಆ ಥರ.
ಅವರ ಆಮೇಲೆ ಪೊಲಿಟಿಕಲ್ ಕ್ವಶನ್ಸ್ ಕೇಳ್ತಾರೆ, ಹುಷಾರಾಗಿರು. ಅವ್ರ ಹತ್ರ ಎಲ್ಲ ಈಗ ಹೇಳ್ಬೇಡ ನೀನು.
ಸೊ ಇನ್ನು ಇಷ್ಟಾಗಿಯೂ ಸಿನಿಮಾ ರಂಗದಲ್ಲೇ ಮುಂದುವರಿಯುವುದು ಅಂತ ಅಥವಾ
100
ಫಿಕ್ಸು ಸರ್,
ಆ ಭರವಸೆ ಹೆಚ್ಚು ಗಟ್ಟಿ ಆಯ್ತಾ?
ಇನ್ನೂ ಗಟ್ಟಿಯಾಗಿದೆ
ಚೆನ್ನಾಗಿ
ಜಾಸ್ತಿ
ಇನ್ನ ಗಟ್ಟಿ
ಸರ್.
ಗಟ್ಟಿ ಆಯ್ತು.
ಆಗಿದೆ ಸರ್.
ಸರ್.
ಇಲ್ಲ, ಅದು ಆ್ಯಕ್ಚುಲಾಗಿ ಬೇರೆ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ಡಿಸೈಡ್ ಮಾಡೇ ಬಂದ್ಬಿಟ್ಟಿರೋದು.
ಅದೇ
ಸೊ ಅದಕ್ಕಾಗಿ ಅದೇ ಹೇಳ್ತಿಲ್ವ, ಮನೆಯವ್ರು ಮಕ್ ಮಕ್ಕು ಕೂಗಿದ್ರು ಭಯ ಅವರಿಗೆ, ಆಗ್ಲೇ 26 ಆಯ್ತು ಮದುವೆ ಆಗು ಅಂತೆಲ್ಲ ಹೇಳ್ತಾರೆ <laughs> ಮನೇಲಿ, ಬೇಗ ಸೆಟ್ಲ್ ಆಗಪ್ಪ, ಏನಾದ್ರು ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೋ, ಯಾಕೆ ಒಂದನ್ನೇ ಇಟ್ಕೋತೀಯ ಅಂತ. ಬಟ್ ನಮಗೇನೋ ಹುಚ್ಚು ನಂಬಿಕೆ ಸರ್, ಹಾಗೆ ಆಗುತ್ತೆ, ಒಂದನ್ನೇ ಮಾಡಬೇಕು, ಒಂದಕ್ಕೆ ಎನರ್ಜಿ ಹಾಕ್ಬೇಕು, ಅದು ಯಾವತ್ತಿದ್ರೂ ವಾಪಸ್ ಬಂದೇ ಬರುತ್ತೆ ಅನ್ನೋದು ಒಂದು ಪಿಚ್.
ದೊಡ್ಡವ್ರು ಹೇಳಿದಾರಲ್ಲ ಸರ್, ಮನೆ ಕಟ್ಟಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅರಮನೆ ಕಟ್ಟಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ನಾವು ಮದುವೆ ಆಸೆ ಎಲ್ಲ ಬಿಟ್ಬಿಟ್ಟಿದ್ವಿ ಸರ್ ನಮ್ಮ ಮನೇಲಿ.
ಚೆನ್ನಾಗಿ ಕ್ಯೂರಿಂಗ್ ಆಗಿದೆ.
Super sir.
Sir ನಮ್ಮ ಮನೇಲಿ ಅಷ್ಟೇ, ಏನು ಮಾಡ್ತೀಯ ಮಾಡು ಮಗನೇ ಅಂತ ಬಿಟ್ಬಿಟ್ಟಿದ್ದಾರೆ. ಬೇರೆಯವ್ರ ಮನೇಲಿ ಒಂದಷ್ಟು ಜನ ಕೇಳ್ತಾರೆ ಮದುವೆ ಏಜ್ ಲಿಮಿಟ್ ಅದೆಲ್ಲ. ಮನೆ ಇವಳು ಅದೇ ಕೇಳ್ತಾರೆ, ಮದುವೆ ಸುಮ್ಮನೆ ಹಂಗೆ ಏನೋ ಮಾತಾಡ್ತಾ ಇದ್ವಿ, ಮದುವೆ ಏಜ್ ಬಗ್ಗೆ ಏನೋ ಮಾತಾಡ, ನಂಗೆ ಮದುವೆ ಆಗದೆ ಇರೋ ಪರವಾಗಿಲ್ಲ, ಇವಳು ಶಾಕ್ ಆಗ್ತಾ ಇದ್ದು. ಯಾಕಂದರೆ ಅದು one of the big part ಆಗಿರುತ್ತೆ ಲೈಫಲ್ಲಿ, ಅದು ಸೆಟ್ಲ್ ಆಗೋದೆಲ್ಲ. ಸೊ ಅದನ್ನು ಬಿಟ್ಟು ನಾವೆಲ್ಲರೂ ಸಿನಿಮಾದಲ್ಲೇ ಏನಾದ್ರು ದೊಡ್ಡದಾಗಿ ಮಾಡಲೇಬೇಕು ಅಂತ.
ಸ್ವಾಮೀಜಿಗಳಾಗುದಿಲ್ಲ.
ಇಲ್ಲ ಸರ್, ಅಂದರೆ ನಮ್ಮ ಬಾಯ್ಸ್ಗೆಲ್ಲ ಅವಾಗವಾಗ ಸ್ವಾಮೀಜಿ ಮೋಟಿವೇಶನ್ ಕೊಡ್ತಾ ಇರ್ತೀನಿ, ಎಲ್ಲರನ್ನೂ
ಸ್ವಾಮೀಜಿ ರೋಲ್ಸ್ ಮಾಡ್ತೀವಿ
ನಮ್ಮ ಹಾಲ್ ಟಿಕೆಟ್
ಪೀಸಾಗಿರಿಸಿ ಚೆನ್ನಾಗಿ ನೋಡ್ಕೊತಾ ಇರ್ತೀನಿ, ಮೋಟಿವೇಶನ್ ಕೊಡ್ತಾ ಇರ್ತೀನಿ ಎಲ್ಲರೂ ಸುಸ್ತಾದಾಗ.
ಒಳ್ಳೆ ಇನ್ಕಮ್ ಇದೆಯಾ?
ಸರ್, ನಮ್ಮ ಹಾಲ್ ಟಿಕೆಟ್
ಮತ್ತೆ ಮದುವೆ ಆಗದೆ ಇದ್ದವರೆಲ್ಲ ಸೇಫ್ ಸೈಡ್ ಅದು.
ಅದೇನ್ ಬೇಡ.
ಅತ್ತೆ
ಮದುವೆ ಆಗದೆ ಇದ್ದವರಿಗೆ
ಹೂವ ಹೂವ ಹಾಕ್ತಾರೆ, ನಿನ್ನೆ ದೇವ್ರ ತರ ಪೂಜೆ ಮಾಡ್ತಾರೆ.
ಹೌದು. ಮತ್ತೆ ಎಲ್ಲವೂ ಬ್ಯಾಕ್ ಡೋರು ಫ್ರಂಟ್ ಡೋರು ಎಲ್ಲ.
ಕರೆಕ್ಟ್
ಎಲ್ಲಾರು
ಮದುವೆ ಆಗ್ಬಿಟ್ರೆ ಸರ್ ನನ್ನ ಲೈಫೇ ಸಿನಿಮಾ ಆಗ್ಬಿಡುತ್ತೆ
ಕರೆಕ್ಟ್ ಸರ್.
ಅಲ್ಲ, ಒಂದರಲ್ಲೇ ಬದುಕಬೇಕಲ್ಲ.
ಅಷ್ಟೇ ಆಮೇಲೆ. ಹೌದು ಸರ್,
ಹೋಗ್ಬೇಕು.
ಎಕ್ಸ್ಪ್ಲೋರ್ ಮಾಡೋಕ್ಕೆ ಚಾನ್ಸ್ ಸಿಗಲ್ಲ
ಅವಾಗ ನೀನ್ ಕಿಟಕಿಲೂ ಬಗ್ಗೆ ನೋಡ್ಬೋದು, ಹಿಂದೆ ಡೋರಲ್ಲಿ ಬಗ್ಗೆ ನೋಡ್ಬೋದು.
ಇವಾಗ. ಅಂದ್ರೆ ಈ ಥರ ಒಂದು ಯಂಗ್ ಸಪೋರ್ಟಿವ್ ಫ್ರೆಂಡ್ಸ್ ಟೀಮ್ ಎಲ್ಲ ಸಿಗ್ತಾರೆ, ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಎಕ್ಸ್ಪ್ಲೋರ್ ಮಾಡಿ.
ಅವನಿಗೆ ಅರ್ಥ ಆಗ್ಲಿಲ್ಲ ದಡ್ಬಡಿದ್ದು.
ಈ ಎಕ್ಸ್ಪೆರಿಮೆಂಟ್ ನಾವು ಸಪೋರ್ಟ್ ಮಾಡಲ್ಲ.
ಗೊತ್ತಾಯ್ತಾ?
ಕೂದಲು ತುಂಬಾ ಇದೆಯಲ್ಲ, ಒಳಗೋಗ್ಲಿಕ್ಕೆ.
ಜಾಸ್ತಿ ಟೈಮ್ ತಗೊಂತೀನಿ ಹಿಂಗೆ ಹೋಗೋದಕ್ಕೆ.
ಇಂಟರ್ವ್ಯೂ ಮುಗಿದ್ಮೇಲೆ ಹೋಗ್ಬೋದು.
ಆಕ್ಚುಲ್ ಆಗಿ ಅಪ್ಪು ಸರ್ನ ಮಿಸ್ ಮಾಡ್ತೀವಿ ಸರ್ ನಾವು. ಈ ಪರಿಸ್ಥಿತಿಲಿ ನಾವು ಹೇಳ್ಬೇಕು ಅಂದ್ರೆ ಎಷ್ಟೋ ಸರಿ ಅನ್ಕೊಂಡಿದೀವಿ, ಎಷ್ಟೋ ಸರಿ ಗುರು ಇವತ್ತು ಒಂದು 2 ದಿನ ಅವ್ರ ಮನೆ ಮುಂದೆ ಹೋಗ್ಬಿಟ್ಟಿದ್ರು, ಬನ್ರೋ ಏನ್ರೋ ನಿಮ್ ಕತೆ, ಏನಕ್ರೋ ಹಿಂಗ್ ನಿಂತಿದ್ದೀರಾ, ಏನ್ರ ಏನಾಗ್ಬೇಕ್ರೋ, ಏನ್ ಮಾಡಿದ್ದೀರಾ.
ಹೌದು ಸರ್, ಹೌದು.
ಸೊ ಅದನ್ನ ನಾವು as a juniors to the freshers to this industry ಅದನ್ನ ನಾವು ಟ್ರೂಲಿ ಮಿಸ್ ಮಾಡ್ತಾ ಇದೀವಿ.
ಮಿಸ್ ಮಾಡಿ
ಅಂದ್ರೆ ಅದು ಇದ್ದಿದ್ರೆ ನಮಗೆ ಒಂದೊಂದ್ಸರಿ ಯಾವಾಗಲೂ ಒಂದೊಂದ್ಸರಿ ಫ್ರಸ್ಟ್ರೇಟ್ ಆದಾಗ ಎಲ್ಲ ಅದು ಪ್ರಮೋಷನ್ ಐಡಿಯಾ ವರ್ಕ್ ಆಗ್ತಿಲ್ಲ ಆ ಥರ ಏನಾದ್ರು ಫ್ರಸ್ಟ್ರೇಟ್ ಆದಾಗ ಅವಾಗ ಅನ್ಸುತ್ತೆ ಈ ಥರ ಏನಾದ್ರು ಒಂದು ಬೇಕಾದ್ರೆ ಎಲ್ಲೋದ್ರೂ ನಮಗೆ ಕೇಳ್ತಾ ಇರೋದೇ ಒಂದು ಸರ್, ಯಾರಿಗೆ ಕಂಟೆಂಟ್ ತೋರಿಸಿ ಸಕ್ಕದಾಗಿದೆ ಗುರು, ಫೇಸ್ ಇಲ್ಲ ಗುರು ನಿಮ್ಮ ಫಿಲಮ್ಗೆ ಅಂತಾರೆ. ನಮ್ಮ ಸರ್ಗೂ ಅದೇ ಹೇಳ್ತಿರ್ತಾರೆ, ಯಾಕ್ರಿ ಇವ್ರನ್ನ ಹಾಕೊಂಡು ಮಾಡಿದ್ರಿ, ಫೇಸ್ ಇಲ್ಲ.
ನೋಡಿ ಸರ್, ಎಷ್ಟು ಫೇಸ್ಗಳಿದೆ, ಇನ್ನೇನು ಬೇಕು?
ಸೊ ಅದೊಂದು ಕೊರತೆ, ಬೇಜಾರು.
ಯಾಕಂದರೆ ಹೊಸಬ್ರಿಗೆ ತುಂಬ ಸಪೋರ್ಟ್ ಮಾಡಿದ್ರು.
ಬಟ್ ತುಂಬಾ ಜನ ಅದೇ ತರ ಸಪೋರ್ಟ್ ಮಾಡಿದ್ದಾರೆ,
ಹಾಂ,
ಹಾಂ, ಸಪೋರ್ಟ್ ಮಾಡಿದ್ದು.
ಸೆಲೆಬ್ರಿಟೀಸ್ ಕೂಡ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ.
So wish all the best, ಒಳ್ಳೇದಾಗ್ಲಿ.
Thank you, thank you sir.
thank you so much sir.
Kannada ಚಿತ್ರರಂಗದಲ್ಲಿ ಹೊಸ ಮಾರ್ಗ ಹುಡುಕಿದಿರಿ, ಹೊಸಬರು ನೀವು. ಮುಂದೊಂದು ದಿನ ನಿಮಗೆ ಒಳ್ಳೆಯ ಅವಕಾಶಗಳು ಸಿಕ್ಕಲಿ, ಈ ಸಿನಿಮಾ ಗೆಲ್ಲಿ, ಒಳ್ಳೇದಾಗ್ಲಿ.
Thank you,
Thank you sir.
Thank you, thank you.
thank you sir, thank you sir.
ದಯವಿಟ್ಟು ಸಿನಿಮಾಗೆ ಬನ್ನಿ ಸರ್, ಒಟ್ಟಿಗೆ ನೋಡೋಣ.
ನೀವು ಕರೆದಿದ್ರು ಬರ್ತೇನೆ.
Date ಯಾವತ್ತಪ್ಪ release?
July
July
July 19.
July 19.
19th. July 19th release sir.
ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ.
ದಯವಿಟ್ಟು ನೀವು ಬಂದು ನಮ್ಮ ಸಿನಿಮಾ ನೋಡಬೇಕು, ಯಾಕಂದ್ರೆ ನೀವು ಒಂದು ಟೈಮಲ್ಲಿ ಕಾಲೇಜಲ್ಲಿ ಬ್ಯಾಕ್ ಬೆಂಚರ್ ಆಗಿರ್ತೀರ,
ಹೌದು, ನಾವು ಅಲ್ಲಿಂದನೇ ಬಂದದ್ದು.
ಅಲ್ಲಿಂದ ತೆರೆ ಬೇರೆ. ಸೊ ಹಂಗಾಗಿ ದಯವಿಟ್ಟು ನೀವು ಬನ್ನಿ.
ನೀವು ಬಂದು ಸಿನಿಮಾ ನೋಡಿ ನಮ್ಮನ್ನು ಹರಿಸ್ಬೇಕು ಸರ್.
ಸರ್ ಬರ್ತಾ ಇದ್ದಾರೆ, ನೀವು ಬನ್ನಿ ಜುಲೈ 19.